Hello friends, welcome to TechTraVlogz channel. ನಾನು ನಿಮ್ಮ ಪ್ರಶಾಂತ್ ಮಾಮಡಿ. ಇವತ್ತು ಬಹಳ ದಿನಗಳ ನಂತರ ಒಂದು Kalki ಮೂವಿನ ರಿವ್ಯೂ ಮಾಡ್ಬೇಕಂತ ಹೇಳಿ ಬಂದಿದ್ದೀನಿ ಫ್ರೆಂಡ್ಸ್. ಬಹಳ ಲೇಟ್ ಆಯಿತು ಒಂದು ವಿಡಿಯೋ ಬರೋಕ್ಕೆ. ನೋಡಿ ಫ್ರೆಂಡ್ಸ್, Kalki ಏನು ಮೂವಿ, ಪ್ರಭಾಸ್ ಅವರು, ಆಮೇಲೆ ಅಮಿತಾಬ್ ಬಚ್ಚನ್, ಕಮಲ್ ಹಾಸನ್, ದಿಶಾ ಪಟಾನಿ, ಆಮೇಲೆ ದೀಪಿಕಾ ಪಡುಕೋಣೆ ಅವರು ಎಲ್ಲ ಬಹುದೊಡ್ಡ ತಾರಾಗಣವಿದ್ದು ಒಂದು ಒಳ್ಳೆಯ ಚಿತ್ರವಾಗಿದೆ. ಆ್ಯಕ್ಚುಲಿ ಫ್ರೆಂಡ್ಸ್, ಚಿತ್ರ ಮಹಾಭಾರತದ ಒಂದು ಕುರುಕ್ಷೇತ್ರದ ಅಂತ್ಯದೊಂದಿಗೆ ಆರಂಭವಾಗಿ ಕುರುಕ್ಷೇತ್ರದ ಅಂತ್ಯದೊಂದಿಗೆ ಅಂತ್ಯವಾಗುತ್ತೆ ಫ್ರೆಂಡ್ಸ್. ಅಂದರೆ ಈ ಫಿಲ್ಮನ್ನು ಕೃಷ್ಣನು ಅಶ್ವತ್ಥಾಮನಿಗೆ ಹೇಳುತ್ತಾನೆ, Kalki ಅವತಾರ ಜನ್ಮವೆತ್ತೀನಿ ನಾನು, ಕಲಿಯುಗ ಆರಂಭ ಆಗುತ್ತೆ, ಆವಾಗ ನನ್ನ ಜನ್ಮಕ್ಕೆ ನೀನೇ ಒಂದು ರಕ್ಷಣೆಯನ್ನು ಕೊಡಬೇಕಂತ ಹೇಳಿ ಒಂದು ಫಿಲ್ಮ್ ಆರಂಭ ಆಗುತ್ತೆ. ಆ ಫಿಲ್ಮನ್ನು ನೀವು ನೋಡುವಾಗ ಫಸ್ಟ್ ಒಂದು ಹಾಫ್ ಇದೆ ಅಲ್ಲ, ಅದು ಅಷ್ಟು ಚೆನ್ನಾಗಿಲ್ಲ ಫ್ರೆಂಡ್ಸ್. ಬರೇ ಒಂದು ಕಾಂಪ್ಲೆಕ್ಸು, ಆಮೇಲೆ ಶಂಬಾಲ, ಈ ಥರ ಒಂದು ಕತೆ ಬಿಲ್ಡ್ ಮಾಡೋಕ್ಕೆ, ಪಾತ್ರ ಪರಿಚಯ ಮಾಡೋಕ್ಕೆ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ. ಆಮೇಲೆ ಫಸ್ಟ್ ಪ್ರಭಾಸ್ ಅವ್ರದ್ದು ಕಾಮಿಡಿ ಅಷ್ಟು ಸರಿಯಾಗಿಲ್ಲ. ಯಾಕಂದರೆ ಪ್ರಭಾಸ್ ಅವರು ಅವ್ರ ಬಾಡಿ ಹೆಲ್ಸ್ ಮಾಡಿಸಿರೋದು ಕೇವಲ ಆ್ಯಕ್ಷನ್ಗಾಗಿ ಮಾತ್ರ ಫ್ರೆಂಡ್ಸ್. ಬಟ್ ಸೆಕೆಂಡ್ ಹಾಫ್ ಏನಿದೆ ಅಲ್ಲ, ಒಂದು ವೇಗವನ್ನು ಪಡೆಯುತ್ತೆ ಕಥೆ. ಅಶ್ವತ್ಥಾಮ ಯಾವ ಥರ ಒಂದು ಕೃಷ್ಣನ ಜನ್ಮಕ್ಕೋಸ್ಕರ ಅವನು ತನ್ನ ಪ್ರಾಣವನ್ನು ಪಣಕ್ಕಿಡ್ತಾನೆ. ಆಮೇಲೆ ಪ್ರಭಾಸ್ ಭೈರವ ಏನು ಮೊದಲ ಹಾಫಲ್ಲಿ ಬರೇ ಕಾಂಪ್ಲೆಕ್ಸ್ ಹೋಗಬೇಕು, ನಾನು ಕಾಂಪ್ಲೆಕ್ಸಲ್ಲಿ ಇರಬೇಕು ಅಂತಂದರೆ ಒಂದು ಕಾಂಪ್ಲೆಕ್ಸು, ಕಾಶಿ, ಈ ಥರ ಒಂದು ಪ್ರಪಂಚನ ಕ್ರಿಯೇಟ್ ಮಾಡಿದ್ದಾರೆ. ಪ್ರಪಂಚ ಅಂತಂದರೆ ಕಾಶಿ, ಶಂಬಾಲ, ಆಮೇಲೆ ಕಾಂಪ್ಲೆಕ್ಸ್. ಕಾಂಪ್ಲೆಕ್ಸಲ್ಲಿ ಫುಲ್ ಎಲ್ಲ ಚೆನ್ನಾಗಿರುತ್ತೆ, ಬಟ್ ಕೆಳಗಡೆ ಭೂಮಿಯಲ್ಲಿ ಎಲ್ಲ ಸರ್ವಸನ್ನು ಅಲ್ಲಿ ತೊಗೊಂಡು ಹಾಕಿರ್ತಾರೆ. ಈ ಥರ ಒಂದು ಕಾನ್ಸೆಪ್ಟನ್ನ ಕ್ರಿಯೇಟ್ ಮಾಡಿದ್ದಾರೆ ನಾಗಶ್ವಿನ್ ಅವರು. ಒಂದು ಕಾನ್ಸೆಪ್ಟ್ ಚೆನ್ನಾಗಿದೆ ಫ್ರೆಂಡ್ಸ್. ಬಟ್ ಕಥೆ ಫಸ್ಟ್ ಏನು ಹಾಫ್ ಇದೆ ಅಷ್ಟು ಸರಿಯಾಗಿಲ್ಲ. ಸೆಕೆಂಡ್ ಹಾಫ್ ವೇಗ ಪಡ್ಕೊಳ್ಳುತ್ತೆ. ಸೆಕೆಂಡ್ ಹಾಫಲ್ಲಿ ಭೈರವ ಏನಾಗಿರ್ತಾನೆ, ಅವನು ಯಾತಕ್ಕೋಸ್ಕರ ದೀಪಿಕಾ ಪಡುಕೋಣೆನ ಒಂದು ಅಪಹರಣ ಮಾಡ್ಬೇಕಂತಾನೆ. ಆಮೇಲೆ ಅಶ್ವತ್ಥಾಮ ಆಗಿರೋ ನಮ್ಮದು ಬಿಗ್ ಬಿ ಅವರು ಯಾವ ಥರ ಅವ್ರನ್ನ ರಕ್ಷಿಸಬೇಕು. ಆಮೇಲೆ ಕಮಲ್ ಹಾಸನ್ ಅವ್ರದ್ದಂತೂ ತುಂಬ ಅದ್ಭುತವಾದ ಒಂದು ಅಭಿನಯ ಇದೆ ಫ್ರೆಂಡ್ಸ್. ಆ್ಯಕ್ಚುಲಿ Kalki ಪಾರ್ಟ್ 2ದಲ್ಲಿ ಬರಬಹುದು, ಅವ್ರದ್ದು ಅಭಿನಯ ಇನ್ನೂ ಚೆನ್ನಾಗಿರಬಹುದು. ಫಸ್ಟ್ ಪಾರ್ಟಲ್ಲಿ Kalkiದಲ್ಲಿ ಏನು ತೋರಿಸಿದ್ದಾರೆ ಅಂದರೆ, ಕೃಷ್ಣ ಜನ್ಮವಾಗುವಾಗ ಅಮಿತಾಬ್ ಬಚ್ಚನ್ ಅಂದರೆ ಅಶ್ವತ್ಥಾಮ ಯಾವ ಥರ ದೀಪಿಕಾ ಪಡುಕೋಣೆಯನ್ನು ರಕ್ಷಣೆ ಮಾಡಬೇಕು. ಆಮೇಲೆ ಭೈರವ ಅಂದರೆ ಈಗ ಕರ್ಣನ ಒಂದು ಪುನರ್ಜನ್ಮ, ಭೈರವ ಕರ್ಣನ ಒಂದು ಪುನರ್ಜನ್ಮ ಅವನು ದೀಪಿಕಾ ಪಡುಕೋಣೆಯನ್ನು ಅಪಹರಣ ಮಾಡ್ಕೊಂಡು ಹೋಗೋದನ್ನು ತೋರಿಸಿದ್ದಾರೆ. ಈಗ ನೆಕ್ಸ್ಟ್ ಒಂದು ಎಪಿಸೋಡ್ ಅಂತಂದರೆ ನೆಕ್ಸ್ಟ್ ಪಾರ್ಟಲ್ಲಿ ಯಾವ ಥರ ತೋರಿಸ್ಬೋದು ಅಂದರೆ, ಕರ್ಣ ಮತ್ತು ಅಶ್ವತ್ಥಾಮ ಇಬ್ಬರು ಒಂದಾಗಿ ಯಾವ ಥರ ಯಸ್ಕಿನ್ ಅಂದರೆ ಕಮಲ್ ಹಾಸನ್ ಅವರು, ಆ್ಯಕ್ಚುಲಿ ಯಸ್ಕಿನ್ ಅಂತಂದರೆ ನಾವು ಅವರನ್ನು ಕಲಿಯುಗ ಕಲಿ ಅಂತ ತಿಳ್ಕೊಬೇಕು. ಒಂದು ದೀಪಿಕಾ ಪಡುಕೋಣೆಯಲ್ಲಿರುವ ಗರ್ಭದಲ್ಲಿರುವ ಕೃಷ್ಣನನ್ನು, ಅಂದರೆ ಕೃಷ್ಣ ಅಂದರೆ Kalki, ಅವರನ್ನು ರಕ್ಷಣೆ ಮಾಡಲಿಕ್ಕೆ ಅಶ್ವತ್ಥಾಮ ಮತ್ತು ಕರ್ಣ ಯಾವ ರೀತಿ ಹೋರಾಡ್ತಾರೆ ಅನ್ನೋದನ್ನು ನೆಕ್ಸ್ಟ್ ಪಾರ್ಟಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಫ್ರೆಂಡ್ಸ್. ಇದು ಆ್ಯಕ್ಚುಲಿ Kalkiನ ಒಂದು ಸಿನಿಮ್ಯಾಟಿಕ್ ಯೂನಿವರ್ಸ್ ಅಂತ ಹೇಳಿ ಹೇಳಿದ್ದಾರೆ. ಯಾಕಂದರೆ ಇದರಲ್ಲಿ ಕರ್ಣ ಬರ್ತಾನೆ, ಅರ್ಜುನ ಬರ್ತಾನೆ, ಈ ಥರ ಮಹಾಭಾರತದ ಪಾತ್ರ ಪರಿಚಯ ಆಗುತ್ತೆ ನೆಕ್ಸ್ಟ್ ಮೂವಿಲಿ. ಈ ಥರ ಒಂದು ಯೂನಿವರ್ಸ್ನ ಕ್ರಿಯೇಟ್ ಮಾಡಬೇಕು, ಒಂದು ಒಳ್ಳೆಯ ಮೂವಿನ ಕೊಡ್ಬೇಕಂತ ಹೇಳಿ ಪ್ರಯತ್ನ ಪಟ್ಟಿದ್ದಾರೆ ನಾಗಶ್ವಿನ್ ಅವರು. ಆಮೇಲೆ ಫಸ್ಟ್ ಪಾರ್ಟಲ್ಲಿ ಸ್ವಲ್ಪ ಇಂಗ್ಲೀಷ್ ಹಾಲಿವುಡ್ ಒಂದು ಛಾಯೆ ಕಾಣಿಸುತ್ತೆ ನಿಮಗೆ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಇಂಗ್ಲೀಷ್ ಛಾಯೆ ಕಾಣಿಸ್ಬೇಕಂತ ಹೇಳಿ ಕೆಲವೊಂದು ಆಟಿಕೆ ಸಾಮಾನುಗಳ ಥರ ಯೂಸ್ ಮಾಡಿದ್ದಾರೆ ಗನ್. ಬಟ್ ಅಷ್ಟು ಅದು ಸ್ವಲ್ಪ ಕ್ಲೀಶೆ ಆಗಿ ಕಾಣಿಸ್ತು ನನಗೆ. ವೈಟ್ ಗನ್ಸು, ಶಂಬಾಲ ಅವ್ರದ್ದು ಜನಗಳೇನು ಹಿಡಿತಾರಲ್ಲ ವೈಟ್ ಗನ್ಸು ತುಂಬ ಕ್ಲೀಶೆ ಆಗಿ ಕಾಣಿಸ್ತು. ಬಟ್ ಉಳಿದೆಲ್ಲ ಕೆಲವೊಂದು ಹಾಲಿವುಡ್ ಮೂವಿಗಳಿಗೆ ಹೋಲಿಸಿದರೆ ಅಷ್ಟೇ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಹುದು. ಆಮೇಲೆ ಈ ಫಿಲ್ಮ್ನ ನೋಡಬಹುದಾ ಇಲ್ವಾ ಅಂತಂದರೆ ನೋಡಿ ಫ್ರೆಂಡ್ಸ್, ಈ ಫಿಲ್ಮ್ನ ನೀವು ಮನೋರಂಜನೆಗೆ ನೋಡಬೇಕಂದ್ರೆ ಫಸ್ಟ್ ಹಾಫ್ ಏನಿದೆ ಸ್ವಲ್ಪ ಬೋರ್ ಹೊಡಿಸುತ್ತೆ. ಆಮೇಲೆ ಸೆಕೆಂಡ್ ಹಾಫ್ ಏನಿದೆ ವೇಗ ಪಡೆದುಕೊಳ್ಳುತ್ತೆ. ಸೆಕೆಂಡ್ ಹಾಫ್ ಕರ್ಣ ಯಾವಾಗ ಅಶ್ವತ್ಥಾಮನಿಗೆ ಗೊತ್ತಾಗುತ್ತೆ ಇವನು ಕರ್ಣ ಭೈರವಲ್ಲ ಕರ್ಣ ಅಂಥೇಳಿ, ಆವಾಗ ಫಿಲ್ಮ್ ವೇಗ ಪಡೆದುಕೊಳ್ಳುತ್ತೆ. ಆಮೇಲೆ ಪ್ರೆಡಿಕ್ಟೇಬಲ್ ಸ್ಟೋರಿ ಇದೆ ಸೆಕೆಂಡ್ ಪಾರ್ಟು. ನಾನು ಹೇಳಿದ್ದೇ ಇರಬಹುದು, ಕರ್ಣ ಮತ್ತು ಅಶ್ವತ್ಥಾಮ ಕೂಡಿ ಯಾವ ಥರ ದೀಪಿಕಾ ಪಡುಕೋಣೆ ಎಲ್ಲಿ Kalki ಅವತಾರ ಇದೆ, ಅದನ್ನು ಯಾವ ಥರ ರಕ್ಷಿಸ್ತಾರೆ ಅನ್ನೋದೇ ಇರಬಹುದು, ಯಸ್ಕಿನ್ ವಿರುದ್ಧ ಹೆಂಗೆ ಹೋರಾಡ್ತಾರೆ ಅನ್ನೋದೇ ಇರಬಹುದು. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಮೂವಿ, ನೋಡಬಹುದು, ಒಂದು ಸಲ ನೋಡಬಹುದು, ಅದು ಥಿಯೇಟ್ರಲ್ಲಿ ನೋಡ್ಬೋದು friends. Thank you friends, thank you for watching my movie review.